Bhuvaneshwari ಮಾತಾ ಕಿ ಜೈ! ಭುವನೇಶ್ವರಿ ಮಾತಾ ಕಿ
ರಾಜ್ಯ ಪದಾಧಿಕಾರಿಗಳು ಮುಂದೆ ಬಿಡ್ರಪ್ಪ, ರಾಜ್ಯ ಪದಾಧಿಕಾರಿಗಳು ಮುಂದೆ ಬಿಡಿ, ರಾಜ್ಯ ಪದಾಧಿಕಾರಿಗಳಿಗೆ ಮುಂದೆ ಬಿಡಿ, ರಾಜ್ಯ ಪದಾಧಿಕಾರಿಗಳು ಮುಂದೆ ಬಿಡಿ.
ನೀ ನಮ್ಮ ಗೆಲುವಾಗಿ ಬಾ.
ಸಂಭ್ರಮದ ಮಧ್ಯದಲ್ಲಿ ನಿಮ್ಮೆಲ್ಲರೂ ಕೂಡ ನೋಡ್ಬೇಕಾದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಬಹುಶಃ ಒಂದ್ ಕಡೆ ಕನ್ನಡ ತಾಯಿಗೆ ಜೈಕಾರ ಅಂತ ಹೇಳ್ತೀವಿ. ಕನ್ನಡ ಭಾಷೆ, ನೆಲ, ನುಡಿ, ಸಂಸ್ಕೃತಿ, ವಿಶೇಷವಾಗಿ ಶಿಕ್ಷಣಕ್ಕೆ ಸಮಾನತೆ ಅಂತ ಹೇಳಿದಾಗ ಜೈ ಕರ್ನಾಟಕ ಅಂತ ಹೇಳ್ತೀವಿ. ಹಾಗಾಗಿ ಬಹುಶಃ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಕನ್ನಡ ಸಂಘಟನೆಗಳ ಬಗ್ಗೆ ಮಾತನಾಡೋದು ಅಂತ ಹೇಳಿದ್ರೆ ಜೈ ಕರ್ನಾಟಕಕ್ಕಿರುವಂತಹ ವಿಶೇಷವಾದಂತಹ ಆಸ್ತಿ ಅಂತ ಹೇಳಿದ್ರೆ ಅದು ನಾವೆಲ್ಲರೂ ಕೂಡ ಶಿಕ್ಷಣದಲ್ಲಿ ಸಮಾನತೆಯನ್ನ ಕಾಣಬೇಕು, ಯಾವ ತಾರತಮ್ಯ ಇಲ್ಲ ಅಂತ ಹೇಳಿ ನಿಮ್ಮ ಘಂಟಾಘೋಷವಾದಂತ ಧ್ವನಿಯನ್ನ ಕೇಳಿದಾಗ ಖಂಡಿತ ಜೈ ಕರ್ನಾಟಕಕ್ಕೆ ಒಂದ್ಸಲ ಜೈಕಾರ ಹೇಳಲೇಬೇಕಾಗಿದೆ. ಜೈ ಕರ್ನಾಟಕಕ್ಕೆ, ಜೈ ಕರ್ನಾಟಕಕ್ಕೆ, ಜೈ ಕರ್ನಾಟಕಕ್ಕೆ, ತಾಯಿ ಭುವನೇಶ್ವರಿಗೆ, ಮೈಸೂರಿಗೆ, ಕನ್ನಡದ ಜನತೆಗೆ ಎಲ್ರಿಗೂ ನನ್ನ ಕಡೆಯಿಂದ ಒಂದು ಜೈಕಾರವನ್ನ ಹೇಳ್ತಾ, ಇಲ್ಲ ರೀ ಜೈ ಕರ್ನಾಟಕ ಹೇಳತ್ತೆ, ನಾವ್ ಯಾವಾಗ್ಲೂ ಕನ್ನಡದವರೇ, ಹಾಗಾಗಿ ನಾವ್ ಯಾವತ್ತೂ ಆಚರಿಸ್ತೀವಿ. 15 ವರ್ಷಗಳ ಸುದೀರ್ಘವಾದಂತಹ ಕೆಲಸ ಅಂತ ಹೇಳಿದ್ರೆ ಸುಲಭದ ಮಾತಲ್ಲ. 15 ವರ್ಷಗಳಿಂದ ನೆಲ, ಜಲ, ಸಂಸ್ಕೃತಿ, ಭಾಷೆ, ಶಿಕ್ಷಣದ ಸಮಾನತೆಯ ಬಗ್ಗೆ ಒಂದು ದೊಡ್ಡ ಧ್ವನಿಯನ್ನ ಎತ್ತಿರುವಂತ ದೊಡ್ಡ ಸಂಸ್ಥೆ ಜೈ ಕರ್ನಾಟಕ. ಡಾಕ್ಟರ್ BN Jagadish ಅವರಿಗೆ ಗೌರವದಿಂದ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೇವೆ.
ಹಾಗೆ ಕಾರ್ಯಕ್ರಮದಲ್ಲಿ ಜೊತೆಯಲ್ಲಿದ್ದಾರೆ ಶ್ರೀಯುತ ಪ್ರಕಾಶ್ ರೈ ಅವರು, ರಾಜ್ಯ ಮುಖ್ಯ ಸಲಹೆಗಾರರು, ನಮ್ಮೊಟ್ಟಿಗೆ ಬಂದಿಲ್ಲ. ಹಾಗೆ ಶ್ರೀಯುತ ಎಚ್ ರಾಮಚಂದ್ರಯ್ಯ ಅವರಿದ್ದಾರೆ, ರಾಜ್ಯ ಕಾರ್ಯಾಧ್ಯಕ್ಷರು, ದಯಮಾಡಿ ಗೌರವದಿಂದ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತೀನಿ. ಹಾಗೆ ಶ್ರೀಯುತ ನಾರಾಯಣ ಸ್ವಾಮಿ ಅವರಿದ್ದಾರೆ, ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರು, ದಯಮಾಡಿ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತೀನಿ. ಹಾಗೆ ಶ್ರೀಯುತ ದಿಲೀಪ್ ಶೆಟ್ಟಿ ಅವರು, ರಾಜ್ಯ ಹಿರಿಯ ಉಪಾಧ್ಯಕ್ಷರು, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ರಾಮ್ ಮುನಿಸ್ವಾಮಿ ಅವರು, ರಾಜ್ಯ ಹಿರಿಯ ಉಪಾಧ್ಯಕ್ಷರು. ಹಾಗೆ ಶ್ರೀಯುತ ಹರೀಶ್ ಅವರು, ರಾಜ್ಯ ಉಪಾಧ್ಯಕ್ಷರು, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಶ್ರೀಯುತ ರಜತ್ ಗಗನ್ ರಾಜ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀಯುತ ಕೃಷ್ಣಪ್ಪ ಸಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಶ್ರೀಮತಿ ದಿವ್ಯಾ ಸೋಮಶೇಖರ್ ಅವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರು. ಅದೇ ರೀತಿಯಾಗಿ ಶ್ರೀಮತಿ ವಿಜಯಗೌಡ ಅವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಹಾಗೆ ಶ್ರೀಯುತ ಸುಧೀರ್ ಅವರು, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು. ಹಾಗೆ ಶ್ರೀಯುತ ತಾಜುದ್ದೀನ್, ರಾಜ್ಯ ಕಾರ್ಯದರ್ಶಿಗಳು. ಹಾಗೆ ಶ್ರೀಯುತ ಉಮೇಶ್ ಅವರು, ರಾಜ್ಯ ಕಾರ್ಯದರ್ಶಿಗಳು, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅದಲ್ಲದೆ ವಿಶೇಷವಾಗಿ ನಮ್ಮ ಜೊತೆಯಲ್ಲಿ ಮೈಸೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ಶ್ರೀಧರ್ ನಾಯಕ್ ಅವರು, ಅದೇ ರೀತಿಯಾಗಿ ಗೌರವಾಧ್ಯಕ್ಷರು ಶ್ರೀಯುತ ಗುರುಪ್ರಸಾದ್ ಅವರು, ಹಾಗೆ ಕಾರ್ಯಾಧ್ಯಕ್ಷರು ಶ್ರೀಯುತ ಶ್ರೀನಿವಾಸ್ ರಾವ್ ಅವರು ವೇದಿಕೆಗೆ ಬರಬೇಕು. ಜೊತೆಗೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನವನ್ನು ಮಾಡ್ತಾ ಇದೆ ಆ ಸಾಧಕರು ನಮ್ಮ ಜೊತೆಲಿದ್ದಾರೆ ಡಾಕ್ಟರ್ ಸುಗುಣ ಶಾಂತಿ ಅವರು, ಮಿಷನ್ ಆಸ್ಪತ್ರೆ ಮೈಸೂರು. ದಯಮಾಡಿ ವೇದಿಕೆಗೆ ಅವ್ರನ್ನ ಕರೆತರಬೇಕು ಅಂತ ಕೇಳ್ಕೊಳ್ತೀನಿ ಡಾಕ್ಟರ್ ಸುಗುಣ ಶಾಂತಿ ಅವರು. ಹಾಗೆ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ವಿಶ್ವನಾಥ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ದೇವಿಕಾ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ ತುಮಕೂರು ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಅನಿಲ್ ನಾಯಕ್ ಅವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಶ್ರೀಯುತ ಉಮೇಶ್ ಅವರು ಹಾಗೆ ಭಾನುಪ್ರಕಾಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀನಿ. ಹಾಗೆ ಶ್ರೀಧರ್ ದೀಕ್ಷಿತ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಶ್ರೀಯುತ ವಿಜಯ್ ಕುಮಾರ್ ಅವರು, ಕನ್ನಡಿಗರು ಜೈಸೇನೆ ಅಧ್ಯಕ್ಷರು, ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೀನಿ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ವೇದ ಋಷಿಗಳ ಬೀಡೆ. ವೇದದ ಘೋಷ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾವೆ ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತಂಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ.
ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ
ಖಂಡಿತ ನಾವೆಲ್ಲರೂ ಕೂಡ ಜೊತೆಯಾಗೋಣ. ಚಪ್ಪಾಳೆಗಳನ್ನ ನೀಡ್ತಾ ಕನ್ನಡಮ್ಮನ ತಾಯಿಗೆ ಒಂದು ಅಭಿಮಾನವನ್ನು ವ್ಯಕ್ತಪಡಿಸೋಣ, ಗೌರವವನ್ನು ಸೂಚಿಸೋಣ. ಅತ್ಯಂತ ಹೆಮ್ಮೆ ಅನ್ಸುತ್ತೆ. ಜೈ ಕರ್ನಾಟಕ. 68ನೇ ಕನ್ನಡ ರಾಜ್ಯೋತ್ಸವವನ್ನ, ಸುವರ್ಣ ಕರ್ನಾಟಕದ ಸಂಭ್ರಮವನ್ನ ಆಚರಿಸುವ ಈ ಕ್ಷಣ ಸಾರ್ಥಕವಾಗಿ ಆಚರಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಕನ್ನಡ ತಾಯಿ ರಾಜರಾಜೇಶ್ವರಿಗೆ ಜೈಕಾರ ಹಾಕೋಣ. ಕನ್ನಡ ಭುವನೇಶ್ವರಿಗೆ, ತಾಯಿ ರಾಜರಾಜೇಶ್ವರಿಗೆ, ತಾಯಿ ಚಾಮುಂಡೇಶ್ವರಿಗೆ, ಜಯ ಕರ್ನಾಟಕಕ್ಕೆ, ಜಯ ಕರ್ನಾಟಕಕ್ಕೆ, ಸುವರ್ಣ ಕರ್ನಾಟಕಕ್ಕೆ ಎಲ್ರಿಗೂ ಕೂಡ ಜೈಕಾರವನ್ನ ಹಾಕ್ತಾ ಈ ಸಂಭ್ರಮವನ್ನ ಆರಂಭ ಮಾಡಿದ್ದೇವೆ. ಜಯ ಕರ್ನಾಟಕ ಅತ್ಯಂತ ಖುಷಿಯಿಂದ ಆಚರಣೆಯನ್ನು ಮಾಡ್ತಾ ಇದೆ. ಕನ್ನಡೀಕರಣದ ಸಂಭ್ರಮವನ್ನ ಎಲ್ಲ ಕಡೆಗಳಲ್ಲಿ ಆಚರಿಸುವಂತ ಸಂತಸ ಸಂಭ್ರಮ ಜಯ ಕರ್ನಾಟಕದ ಜೊತೆಗೆ ಜೊತೆಯಾಗಿದೆ. ವಿಶೇಷವಾಗಿ ಮೈಸೂರಿನ ಅರಮನೆಯ ಮುಂಭಾಗದಲ್ಲಿರುವಂತ ಕೋಟೆ ಆಂಜನೇಯ ದೇವಸ್ಥಾನದ ಆ ಒಂದು ದೇವಸ್ಥಾನದ ಮುಂಭಾಗದಿಂದ ಇಲ್ಲಿ ಕಲಾಮಂದಿರದವರೆಗೂ ಕೂಡ ಮೆರವಣಿಗೆಯ ಮೂಲಕ ತಾಯಿ ರಾಜರಾಜೇಶ್ವರಿಯನ್ನ
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕಿಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕಿಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎಳೆದೇವು ಒಲವ ನೆನಪ. ನರ ನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದೇವಾದಿ ದೇವತೆಗಳನ್ನೇ ಹೆದರಿಸಿದ, ಚಂಡ ಮುಂಡರನ್ನೇ ಸಂಹರಿಸಿದ ಭದ್ರಕಾಳಿನೋ ನಾನು. ಅಸುರ ಶಕ್ತಿಯಿಂದ ಭೂಮಂಡಲದಲ್ಲಿ ಮೆರೆದ ಶುಂಭ ನಿಶುಂಭರನ್ನೇ ಭಸ್ಮ ಮಾಡಿದ ಭಗವತಿಯೋ ನಾನು.
ನಾಗಮ್ಮ ಭದ್ರಕಾಳಿ ಮಂಚಾಳಮ್ಮ.
ಅಷ್ಟೊಂದು ಶಕ್ತಿ ಇರೋ ನಿನ್ ತಾಯಿಗೆ ನಾವು ಹಾಕಿರೋ ಬಂಧನದಿಂದ ಹೊರಗೆ ಬರಕ್ ಕೂಡ ಸಾಧ್ಯ ಆಗ್ತಿಲ್ಲ. ಪರಮಶಕ್ತಿ, ಆದಿಶಕ್ತಿ, ಅಪೂರ್ವ ಶಕ್ತಿ ಅಲ್ವಾ ನಿನ್ನ ಓಂ ಶಕ್ತಿ? ನಮ್ಮ ಶಕ್ತಿ ಮುಂದೆ ಅದು ನಿಶಕ್ತಿ.
ಮಹಾಗಣಪತಿ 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 ಮಹಾಗಣಪತಿ.
ಅದು ಕನ್ನಡ ಪರ ಕೆಲಸಕ್ಕೋಸ್ಕರ, ಜೊತೆಗೆ ಶಿಕ್ಷಣದ ಸಮಾನತೆಯ ಆ ಕೆಲಸಕ್ಕೋಸ್ಕರ ಅಂತ ಹೇಳಿದ್ರು ಕೂಡ ಒಂದು ರೀತಿಯ ಹಸನ್ಮುಖಿಯಾಗಿದ್ದಾಗ ಕೆಲಸ ಮಾಡೋದಕ್ಕೆ ಇನ್ನಷ್ಟು ಹುಮ್ಮಸ್ಸಾಗತ್ತೆ. ಯಾಕಂದ್ರೆ ರಾಜ್ಯದ ಅಧ್ಯಕ್ಷ ಗಾದಿಯಲ್ಲಿ ಕುಳಿತುಕೊಂಡಾಗ ಎಷ್ಟೊಂದು ಒತ್ತಡ ಇರುತ್ತೆ. ಆ ಒತ್ತಡನ್ನೆಲ್ಲ ಕೂಡ ತುಂಬಾ ಪ್ರೀತಿಯಿಂದ ಸದಾ ಶಾಂತಚಿತ್ತರಾಗಿ ಹಸನ್ಮುಖಿಯಾಗಿ ಕೆಲಸವನ್ನು ನಿರ್ವಹಿಸ್ತಾರೆ ಶ್ರೀಯುತ BN Jagadish ಅವರು.
ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಕ್ಕಂಥ ಮೆರವಣಿಗೆಗೆ ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟು ಜಯ ಕರ್ನಾಟಕ ಸಂಘಟನೆಯ ಹಿತವನ್ನು ಬಯಸುವಂತ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ GD ದೇವೇಗೌಡ್ರೆ, ಹಾಗೇನೆ ಸಮಯದ ಅಭಾವ ಇರೋದ್ರಿಂದ ಜಯ ಕರ್ನಾಟಕ ಕುಟುಂಬ ಎಷ್ಟು ದೊಡ್ಡ ಕುಟುಂಬ ಅಂತ ಇಲ್ಲೇ ನೀವು ನೋಡ್ತಾ ಇದ್ರಿ. ಹಾಗಾಗಿ ಜಯ ಕರ್ನಾಟಕ ಸಂಘಟನೆಯ ವೇದಿಕೆಯಲ್ಲಿರ್ತಕ್ಕಂಥ ರಾಜ್ಯ ಹಿರಿಯ ಕಿರಿಯ ಎಲ್ಲ ಪದಾಧಿಕಾರಿಗಳೇ, ವಿವಿಧ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಜಿಲ್ಲಾಧ್ಯಕ್ಷರೇ, ವಿವಿಧ ಘಟಕದ ಅಧ್ಯಕ್ಷರೇ, ಆಗಮಿಸಿರ್ತಕ್ಕಂಥ ಅತಿಥಿ ಮಹೋದಯರೇ, ಮೈಸೂರು ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಧರ್ ಅವರೇ, ನಗರಾಧ್ಯಕ್ಷರಾಗಿರ್ತಕ್ಕಂಥ ಹರ್ಷರವರೇ, ಮತ್ತೆ ಈ ಕಾರ್ಯಕ್ರಮದ ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥ ಗುರು ಮತ್ತೆ ವಿಜಯಗೌಡರವರೇ, ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ವಿಶೇಷ ಆಹ್ವಾನಿತರಾಗಿ ಸನ್ಮಾನವನ್ನ ಸ್ವೀಕರಿಸಲಿರುವ ಎಲ್ಲ ಗಣ್ಯ ಮಹೋದಯರು, ಏನ್ ಮಾತನಾಡೋದು, ಶಾಸಕರು ಇನ್ನೊಂದು ಕಾರ್ಯಕ್ರಮದ ನಿಮಿತ್ತ ತೆರಳಬೇಕಾಗಿರೋದ್ರಿಂದ ಸಭೆಯ ಕೊನೆಯಲ್ಲಿ ಮಾತನಾಡಬೇಕಾಗಿರ್ತಕ್ಕಂಥ ಅಧ್ಯಕ್ಷೀಯ ಭಾಷಣನ ಉದ್ಘಾಟನಾ ಭಾಷಣವಾಗಿ ಪರಿವರ್ತನೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನ ಉದ್ಘಾಟನಾ ನುಡಿಗಳನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಹೆಚ್ಚು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಜಯ ಕರ್ನಾಟಕ ಸಂಘಟನೆ ಕಳೆದ 16 ವರ್ಷಗಳ ಹಿಂದೆ ಸನ್ಮಾನ್ಯ ಶ್ರೀ ಮುತ್ತಪ್ಪ ರೈಯವರ ನಾಯಕತ್ವದಲ್ಲಿ ಕನ್ನಡ ಕನ್ನಡ ಬರ್ರಿ ನಮ್ ಸಂಗಡ, ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ ಅನ್ನುವ ನುಡಿಯೊಂದಿಗೆ ಕವಿ ಗೋಪಾಲ ಕೃಷ್ಣ ಅಡಿಗರ ಸಾಲನ್ನು ಆದರ್ಶವಾಗಿಟ್ಕೊಂಡು ಕಟ್ಟೋಣ ಹೊಸ ನಾಡೊಂದನ್ನ ಅನ್ನುವ ದಿಸೆಯಲ್ಲಿ ಜಯ ಕರ್ನಾಟಕ ಸಂಘಟನೆ 2023ಕ್ಕೆ ತಲುಪಿದೆ. 2008ರಿಂದ 2023ರ ಪಯಣ ಬಹು ಅನುಭವದ ಪಯಣ. ಹಾಗಾಗಿ ಈ ಅನುಭವದ ಪಯಣವನ್ನ ಕಟ್ಟಿಕೊಂಡಂತ ನಮ್ಮ ಹೆಮ್ಮೆಯ ಮಹಾನ್ ಅಂದ್ರೆ ನಮ್ಮ ಹೆಮ್ಮೆಯ ಈ ಸಂಘಟನೆಯ ನಮ್ಮೆಲ್ಲರಿಗೂ ಚೈತನ್ಯ ತುಂಬಿದಂತ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ಅಣ್ಣ ಮುತ್ತಪ್ಪರೈಯವರು. ಮುತ್ತಪ್ಪರೈಯವರ ನಾಯಕತ್ವದಲ್ಲಿ ಪ್ರಾರಂಭವಾದಂತ ಸಂಘಟನೆ ಯಾವುದೇ ಸ್ವಾರ್ಥವಿಲ್ಲದೆ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಅಂತಂದ್ರೆ ನಾಯಕತ್ವವನ್ನ ರೂಢಿಸ್ಕೋಬೇಕು ಅಂತ ಹೇಳಿ ಇವತ್ತಿನ ಯುವಕರನ್ನ ಸರಿದಾರಿಗೆ ತೆಗೆದುಕೊಂಡು ಹೋಗ್ಬೇಕು, ಯುವಕರಲ್ಲಿರ್ತಕ್ಕಂಥ ನಾಯಕತ್ವದ ಗುಣಗಳನ್ನ ಗುರುತಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಅನೇಕ ಸಾಮಾಜಿಕ ಕಳಕಳಿಯ ಕೆಲಸಗಳನ್ನ ಮಾಡಿಸುವ ಮುಖಾಂತರ ಸಮಾಜದಲ್ಲಿ ಅವರನ್ನ ಮೇಲೆ ತರಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತಿನ ನಮ್ಮ ಯುವಕರನ್ನ ಕಟ್ಟುವಂತ ದಿಸೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯನ್ನ ಸ್ಥಾಪನೆ ಮಾಡಿದ್ರು. ಇವತ್ತು ವಿಶೇಷವಾಗಿ ಮೈಸೂರು ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಅಂತಂದಾಗ ಬಹಳ ಖುಷಿ, ಎಲ್ಲರೂ ಎದೆತಟ್ಟಿ ಹೇಳುವಂತಹ ಸಂದರ್ಭ. ಯಾಕೆಂತಂದ್ರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಒಮ್ಮೆ ಮೈಸೂರಿನ ಅಧಿದೇವತೆ ಚಾಮುಂಡಿನಿರ್ಬೋದು, ನಮ್ಮ ಮೈಸೂರು ರಾಜ ಮನೆತನವನ್ನಿರ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಪರಿಸರವನ್ನ ಪ್ರೀತಿಸುವಂತ ಎಲ್ಲರೂ ಇವತ್ತು ಯಾರೇ ವಿದೇಶಿಗರು ಬರಲಿ, ಯಾವುದೇ ವಿದೇಶ ಜಾಗದಲ್ಲಿ ನೆಲೆಸಿರ್ಲಿ, ಪ್ರತಿಯೊಬ್ಬರು ಸಹ ಮೈಸೂರು ಅಂತಂದ್ರೆ ಮನಸೂರೆಗೊಳ್ಳುವಂತ ನಮ್ಮ ಮೈಸೂರನ್ನ ಬಹಳ ಇಷ್ಟಪಡ್ತಾರೆ. ಇಂಥ ಮೈಸೂರಿನಲ್ಲಿ ಒಂದು ಜಯ ಕರ್ನಾಟಕ ಸಂಘಟನೆ ಈ 68ರ ಕನ್ನಡ ರಾಜ್ಯೋತ್ಸವದ, ಅಂದ್ರೆ ಇವತ್ತು ಸರ್ಕಾರವೇ ಇವತ್ತು 68ರ ರಾಜ್ಯೋತ್ಸವದಲ್ಲಿ ಸುವರ್ಣ ಮಹೋತ್ಸವವನ್ನ ವರ್ಷವಿಡೀ ಆಚರಿಸಬೇಕು ಅಂತ ಹೇಳಿ ಒಂದು ನಿಯಮವನ್ನು ತಂದ್ರು. ಹಾಗಾಗಿ ಒಂದ್ ಕಡೆ ಕನ್ನಡ ರಾಜ್ಯೋತ್ಸವ ಅಂತಂದಾಗ ನಾವ್ ಏನ್ ಮಾತನಾಡೋಣ, ಕನ್ನಡ ಕನ್ನಡ ಬರೀ ನಮ್ ಸಂಗಡ ಅಂತ ಅಷ್ಟಕ್ಕೆ ಸುಮ್ಮನೆ ಇರುವಂತದ್ದ. ಕನ್ನಡವನ್ನ ಕನ್ನಡಿಗರನ್ನ ಜಾಗೃತಿಗೊಳಿಸಬೇಕು ಅಂತಂದ್ರೆ ಆಗಾಗ ಕನ್ನಡದ ಕಾರ್ಯಕ್ರಮ ನಡೀತಾ ಇರಬೇಕು. ನಮ್ಮ ಕನ್ನಡದ ಇತಿಹಾಸವನ್ನ, ಯಾಕೆಂತಂದ್ರೆ ಕರ್ನಾಟಕ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಮೈಸೂರು ಪ್ರಾಂತ್ಯ ಇವತ್ತು ಕರ್ನಾಟಕ ಆಯ್ತು ಅಂತಂದಾಗ ಇಡೀ ಅಖಂಡ ಕರ್ನಾಟಕ ಇವತ್ತು ಕರ್ನಾಟಕ ಅಂತ ಹೇಳಿದ್ರೆ ಬಹಳ ನಮ್ಗೆ ಹೆಸರು. ಎಲ್ಲೇ ಹೋದ್ರು ಸಹ ನೀವು ಯಾರು ಅಂತಂದ್ರೆ ನಾನೊಬ್ಬ ಕನ್ನಡಿಗ, ನಾನೊಬ್ಬ ಕರ್ನಾಟಕದ ಅಂತ ಹೇಳ್ಕೊತೀವಿ ಅಂತಂದ್ರೆ ಅದು ನಮ್ಗೆ ಹೆಮ್ಮೆ. ಅದಕ್ಕೆ ಕವಿ ಒಂದು ಮಾತನ್ನ ಹೇಳ್ತಾರೆ, ಕರ್ನಾಟಕ ಎಂಬುದೇ ಬರಿಯ ಹೆಸರೇ ಬರೀ ಮಣ್ಣಿಗೆ, ಮಂತ್ರಕಣ ಶಕ್ತಿ ಕಣ ತಾಯಿ ಕಣ ದೇವಿ ಕಣ ಬೆಂಕಿ ಕಣ ಸಿಡಿಲು ಕಣ ಕಾವ ಕೊಲವ ಒಲವ ಬಲವ ಛಲದ ಚಂಡಿ ಚಾಮುಂಡಿ ಕಣ ಅಂತ ಹೇಳಿ ಕರ್ನಾಟಕದ ಬಗ್ಗೆ ವರ್ಣನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕನ್ನಡ ಅಂತ ಅಂದ್ರೆ ನಮಗೊಂದು ವ್ಯಾಮೋಹ. ಯಾಕೆಂತಂದ್ರೆ ಆನ ಕೃಷ್ಣರಾಯರ ಮಾತನ್ನ ನಾವು ನೆನ್ಸ್ಕೋಬೇಕಾಗುತ್ತೆ. ಮೈಸೂರು ಸಾಂಸ್ಕೃತಿಕ ನಗರಿ, ಈ ಮೈಸೂರಿನಲ್ಲಿ ನಾವೆಲ್ಲರೂ ಸಹ ಇವತ್ತಿನಿಂದ ಹೆಚ್ಚು ಹೆಚ್ಚು ಅನೇಕ ಜನ ಹೊಸಬರು ಪದಾಧಿಕಾರಿಗಳಾಗಿದ್ರಿ, ನಗರದ ಪದಾಧಿಕಾರಿಗಳು ಏನ್ ಅನ್ಕೊಂಡಿದ್ರಿ. ಈ ಒಂದು ನಿಮ್ಮ ಉತ್ಸಾಹ ಸದಾ ಅದೇ ರೀತಿಯಲ್ಲಿ ಸಾಗಲಿ. ಯಾಕೆಂತಂದ್ರೆ ಮೈಸೂರನ್ನ ಪ್ರೀತಿಸುವಂತ ಜನ, ಮೈಸೂರು ಜನರನ್ನ ಪ್ರೀತಿಸುವಂತ ಜನ ಜಯ ಕರ್ನಾಟಕವನ್ನು ಹೆಚ್ಚು ಹೆಚ್ಚು ಪ್ರೀತಿಸುವಂತ ಕಾರ್ಯಕ್ರಮಗಳನ್ನ, ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳನ್ನ ಕೊಡಿ.
ಸಾಧನೆಗೆ ನಮ್ಮದೊಂದು ಬೆನ್ತಟ್ಟುವಂತ ಕೆಲಸ ಜೈ ಕರ್ನಾಟಕ ಮಾಡ್ತಾ ಇದೆ.
ಬಂದ್ಬಿಡಿ ಬಂದ್ಬಿಡಿ ಸೈಡಿಗೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಗೊತ್ತಿಲ್ಲ, ಆದ್ರೆ ಇಂಥ ಸತ್ಕಾರ್ಯದಲ್ಲಿ ಭಾಗವಹಿಸಿದಾಗ ಚಪ್ಪಾಳೆ ಅಂತೂ ಕೊಡ್ಬೋದು. ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ವೇದಿಕೆಯಲ್ಲಿ ಕಾರ್ಯಕ್ರಮದ 6 ಹೆಚ್ಚು ಅಂಕವನ್ನು ಪಡೆದಂತ ವಿದ್ಯಾರ್ಥಿ ಬಳಗ ಇಲ್ಲಿದೆ. ಬರ್ಲಿ ಇನ್ನೊಂದ್ಸಲ ಚಪ್ಪಾಳೆ. ಈ ಎಲ್ಲ ವಿದ್ಯಾರ್ಥಿಗಳು ಸಾಕು ಡಾನ್ಸ್ ಟ್ರೂಪ್. ಖಂಡಿತ ನಾವೆಲ್ಲ ಚಪ್ಪಾಳೆ ಹೊಡಿಬೋದು, ಯಾಕಂದ್ರೆ ಇವರೆಲ್ಲರೂ ಕೂಡ ನಮ್ಮ ಸಂಸ್ಕೃತಿಯನ್ನ ಬಿಂಬಿ ಶಾಸಕರಾದಂತಹ ಶ್ರೀಯುತ GT ದೇವೇಗೌಡರು ಈ ಸಂಘಟನೆಯ ಜೊತೆಗೆ ಕೈ ಜೋಡಿಸಿ ಕಾರ್ಯಕ್ರಮಕ್ಕೆ ಬಂದದಕ್ಕೆ ನಮಗೂ ಕೂಡ ಅಭಿಮಾನ ಇದೆ, ಹೆಮ್ಮೆ ಇದೆ. ಸಂಭ್ರಮಿಸೋಣ. ಚಾಮುಂಡೇಶ್ವರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ GT ದೇವೇಗೌಡರಿಗೆ ನಮ್ಮ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
Thank you.
Anjaneya ಸ್ವಾಮಿ ದೇವಸ್ಥಾನದಿಂದ ಕನ್ನಡಾಂಬೆಯ ಮೆರವಣಿಗೆಯ ಮೂಲಕ ಕಲಾಮಂದಿರಕ್ಕೆ ಬಂದು ಇವತ್ತು ಕರ್ನಾಟಕ ರಾಜ್ಯದ 68ನೇ ಕನ್ನಡ ರಾಜ್ಯೋತ್ಸವವನ್ನು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಕರ್ನಾಟಕ 50ನೇ ವರ್ಷದ ಸುವರ್ಣ ಸಂಭ್ರಮದ ಕಾರ್ಯಕ್ರಮವನ್ನು ಕೂಡ ಜೊತೆ ಜೊತೆಯಲ್ಲಿ ಆಯೋಜನೆ ಮಾಡಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಜಯ ಕರ್ನಾಟಕ ಸಂಸ್ಥೆ ಸಂಘ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಇವತ್ತು ಮೈಸೂರಿನ ಮೂಲಕ ಕೊಟ್ಟಿದ್ದಾರೆ.
ರೆಕಾರ್ಡಿಂಗ್ ಕೊಟ್ಟಿದ್ದೀನಿ, ಕಟ್ ಮಾಡ್ತೀರಾ ಒಂದು ನಿಮಿಷ? ಕೆಳಗಡೆ ಡ್ರೋನ್ ತಗೊಂಡು
ಸಂಘಟನೆ ನೀವು ಅಲ್ಲೋಗ್ಬೇಡಿ ಇಲ್ಲೋಗ್ಬೇಡಿ ಅಂತ ಹೇಳಕೂಡುದು.
ಹೋಗು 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 ಹೋಗು.
ಅವ್ರು ಮೋಟ್ರ್ ಬೈಕಾದ್ರು ಬರಲಿ, ಯಾವುದ್ರಲ್ಲಾದ್ರೂ ಬರಲಿ, ಅವ್ರ ಮೆರವಣಿಗೆಗೆ ನೀವು ಅವಕಾಶ ಕೊಡಬೇಕು ಅಂತೇಳಿ ಪೊಲೀಸ್ ಕಮಿಷನರ್ಗೆ ಹೇಳಿದ್ರು.
ಕ್ಯಾಮ್ರಾ ಬಾಕ್ಸ್ ಹೋಗು ಹೋಗು.
ಆವಾಗ ಅವರು ಸಂಬಂಧಪಟ್ಟ ಇನ್ಸ್ಪೆಕ್ಟರ್ಗೆ ಹೇಳಿ ಮಾಡಲಿ ಸರ್ ಅಂತ ಹೇಳಿದರು.
ಕ್ಯಾಮ್ರಾ ಬಾಕ್ಸ್ ಹೋದೆ, ಕ್ಯಾಮ್ರಾ ಬಾಕ್ಸ್ ಹೋಗು, ಕ್ಯಾಮ್ರಾ ಬಾಕ್ಸ್ ಹೋಗು.
ಇವತ್ತು ಈ ಒಂದು ಸಂಸ್ಥಾಪಕರಾದಂಥ ಮುತ್ತಪ್ಪ ರೈಯವರು ನನಗೆ ಬಹಳ ಆತ್ಮೀಯರು.
ಹೋಗಿ ಕೇಸ್
ಯಾವಾಗ ಬಂದರೂ ಕೂಡ ನಮ್ಮ ಮನೆಗೆ ಬಂದು ಮಾತಾಡಿಸಿ ಹೋಗ್ತಕ್ಕಂಥದ್ದನ್ನು ಮಾಡ್ತಾ ಇದ್ರು.
ಗ್ರೂಪ್ ಐತ್ಯಾ?
ಮುತ್ತಪ್ಪ ರೈಯವರು ಈ ಸ್ವಾರ್ಥರಹಿತವಾದಂಥ ಕನ್ನಡ ರಾಜ್ಯಕ್ಕೋಸ್ಕರ, ಕನ್ನಡ ನಾಡಿಗೋಸ್ಕರ, ಭಾಷೆಗೋಸ್ಕರ, ಜಲ, ನೆಲ, ಭಾಷೆ ಯಾವುದೇ ಇದ್ರೂ ಕೂಡ ಆ ಹೋರಾಟವನ್ನು ಮಾಡದೆ ಹೋದ್ರೆ ನಮ್ಮ ಭಾಷೆ ಉಳಿಯೋದು ಕಷ್ಟ, ನಮ್ಮ ನಾಡಿಗೂ ಸಂಕಷ್ಟ.
ನೋಡಿ, ಕೆಳಗಡೆಯಿಂದ ಹೋಗಿ.
ಇವೆಲ್ಲವನ್ನು ಯೋಚನೆ ಮಾಡೇನೆ ಈ ಜಯ ಕರ್ನಾಟಕ ಸಂಘವನ್ನ ಪ್ರಾರಂಭ ಮಾಡಿದಂಥ ಮುತ್ತಪ್ಪ ರೈಯವರನ್ನು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಬೇಕಾಗ್ತದೆ. ಇವತ್ತೇನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಗೆಳೆಯರಾದಂಥ ಬಿ.ಎನ್. ಜಗದೀಶ್ ಅವರು, ರಾಮಚಂದ್ರಯ್ಯನವರು, ಅವರೆಲ್ಲ ಪದಾಧಿಕಾರಿಗಳು ಅತ್ಯಂತ ನಿಷ್ಠೆಯಿಂದ ನಮ್ಮ ನಾಡು ಕಟ್ಟುವ ಕೆಲಸವನ್ನ, ಕನ್ನಡಿಗರ ಬದುಕನ್ನು ಕಟ್ಟತಕ್ಕಂಥ ಕೆಲಸವನ್ನ ನಾವೆಲ್ಲಾಗಿ ಒಟ್ಟಾಗಿ ಒಂದೇ ಧ್ವನಿಯಲ್ಲಿ ನಾವು ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಇವತ್ತು ನಾವು ನೋಡಿದಾಗ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಿರ್ತಕ್ಕಂಥದ್ದು, ಕಲೆಯಲ್ಲಿ ಕರಾಟೆ, ನೃತ್ಯ, ಭರತನಾಟ್ಯ ಮಾಡಿದವರು ಕೂಡ ಗೌರವಿಸಿರ್ತಕ್ಕಂಥದ್ದು, ವೈದ್ಯಕೀಯ ಸೇವೆ ಸಲ್ಲಿಸ್ತಕ್ಕಂಥ ವೈದ್ಯರಿಗೆ ಶವ ಸಂಸ್ಕಾರದಲ್ಲಿ ಕೊರೋನಾ ಸಂದರ್ಭದಲ್ಲಿ ಯಾವುದೇ ಅಂಜಿಕೆ ಅಳಿಕೆ ಇಲ್ಲದೆ ಧೈರ್ಯವಾಗಿ ಮಾಡಿದಂಥ ಒಬ್ಬ ಅಲ್ಪಸಂಖ್ಯಾತರಿಗೂ ಕೂಡ ಒಂದು ಗೌರವ ಸಮರ್ಪಣೆ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕುವೆಂಪುರವರು ಹೇಳಿದ್ದಾರೆ, ನಿಮ್ಗೆ ಗೊತ್ತು, ಕನ್ನಡಕ್ಕೆ ಕೈ ಎತ್ತಿ ನಿಮ್ಮ ಕೈ ಕಲ್ಪವರು.
ಅಂತೇಳಿ ಬೆಂಗಳೂರು, ಬೆಳಗಾವಿ, ತುಮಕೂರು ಎಲ್ಲ ಕಡೆಯಿಂದ ಕೂಡ ಇವತ್ತು ಈ ಸಂಘಟನೆ ರಾಜ್ಯದಾದ್ಯಂತ 31 ಜಿಲ್ಲೆಗಳಲ್ಲೂ ಕೂಡ ಒಂದು ಧ್ವನಿ ಮಾಡ್ತಕ್ಕಂಥ, ಧ್ವನಿ ಎತ್ತಕ್ಕಂಥ ಒಂದು ಸಂಘಟನೆ ಜಗದೀಶ್ ಅವರ ನೇತೃತ್ವದಲ್ಲಿ 16 ವರ್ಷಗಳಿಂದ ಕೂಡ ಅವರೆಲ್ಲರೂ ಕೂಡ ಸೇರಿ ನಡ್ಸ್ಕೊಂಡ್ ಬಂದಿರ್ತಕ್ಕಂಥದ್ದು ನಮ್ಮ ಕನ್ನಡಿಗರ ಸೌಭಾಗ್ಯ. ಈ ಭಾಷೆ ಉಳಿಲೇಬೇಕು. ಕನ್ನಡ ನಾಡಿನ ವಾಸ ಮಾಡ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ನಾವು ಕನ್ನಡವನ್ನು ಕಲಿಬೇಕು ಅಂತಕ್ಕಂಥದ್ದನ್ನ ಕಲಿಸ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು. ಶಿಕ್ಷಣದಲ್ಲಿ ಒಳ್ಳೆಯ ಶಿಕ್ಷಣವನ್ನ, ಒಂದೇ ಥರದ ಶಿಕ್ಷಣವನ್ನ ಕನ್ನಡಿಗರಿಗೆ ಕನ್ನಡದಲ್ಲೇ ಕೊಡಬೇಕು ಅಂತಕ್ಕಂಥ ಒಂದು ಹೋರಾಟಗಳು ಸಾಮಾಜಿಕ ನ್ಯಾಯದ ಪರವಾಗಿ ಇರ್ಬೋದು, ಬಡವರ ಬದುಕಿನ ಪರವಾಗಿ ಇರ್ಬೋದು, ನ್ಯಾಯವನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಜಯ ಕರ್ನಾಟಕದ ಸಂಘ ಸಂಸ್ಥೆ ನೀವೇನ್ ಮಾಡ್ತಾ ಇದ್ದೀರಿ, ಕನ್ನಡಿಗರೆಲ್ಲರ ಪರವಾಗಿ ನಾನು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕನಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಿಮ್ಗೆಲ್ಲರೂ ಕೂಡ ಸಲ್ಲಿಸ್ತೇನೆ. Kannada Rajyotsava ಎಲ್ಲರೂ ಕೂಡ ಹೇಳಿದ್ರಿ, ಅದು ನಿತ್ಯೋತ್ಸವ ಆಗ್ಬೇಕು ಅಂತೇಳಿ, ನಿರಂತರವಾಗಿ ನಡೀಬೇಕು ಅಂತೇಳಿ, ಸುವರ್ಣ ಸಂಭ್ರಮ ಮಹೋತ್ಸವ ಕೂಡ 365 ದಿನ ಕೊಡಬೇಕು ನಡಿಬೇಕು ಅಂತೇಳಿ ಇವತ್ತೇನು ನಡೀತಾ ಇದೆ. ಈ ಕಾರ್ಯಕ್ರಮಗಳಿಗೆ ಪೂರಕವಾಗಿ ಯಶಸ್ವಿಯಾದಂಥ ಕಾರ್ಯಕ್ರಮವನ್ನ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮೈಸೂರಿನ ಜಿಲ್ಲೆಯ ವಿಶೇಷವಾಗಿ ಇದು ಶ್ರೀಧರ ಅವರಿರ್ಬೋದು, ಇವರೆಲ್ಲ ನೇತೃತ್ವದಲ್ಲಿ ಮಾಡ್ತಾ ಇರ್ತಕ್ಕಂಥ ಯುವಕ ಮಿತ್ರರು ಹೆಚ್ಚು ಹೆಚ್ಚು ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಿಮಗೆಲ್ಲರಿಗೂ ಕೂಡ ನಾಡನ್ನ ಕಟ್ಟತಕ್ಕಂಥ, ನಾಡನ್ನ ಕಾಯ್ತಕ್ಕಂಥದ್ದೇ ಶಾಶ್ವತ ಉಳಿತಕ್ಕಂಥ ಸೇವೆ, ಬೇರೆ ಯಾವ ಸೇವೆನೂ ಕೂಡ ಉಳಿತಕ್ಕಂಥದ್ದಲ್ಲ. ಹೋರಾಟ ಇಲ್ಲದೆ ನಾವ್ಯಾರು ಕೂಡ ಸ್ವತಂತ್ರವನ್ನು ಗಳಿಸಕ್ಕಾಗಿಲ್ಲ. ಆ ರೀತಿ ನಮ್ಮ ನಾಡನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಸಂಘಟನೆಯ ಮೂಲಕ ಹೋರಾಟವನ್ನು ಮಾಡ್ತಕ್ಕಂಥ ಅದ್ಭುತವಾದ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ನಿಮ್ಗೆಲ್ಲರೂ ಕೂಡ, ತಮಗೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ. ಜೈ ಜೈ ಕನ್ನಡ.
ಕರ್ನಾಟಕ ಸುವರ್ಣ ಕರ್ನಾಟಕ ಎನ್ನುವಂತಹ ಆ ಶೀರ್ಷಿಕೆಯ ಜೊತೆಗೆ ಇಡೀ ಕರ್ನಾಟಕದಾದ್ಯಂತ ಸಂಭ್ರಮವನ್ನು ಆಚರಿಸ್ತಾ ಇದೆ. ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸೋಣ. ಈ ರೀತಿ ನಮಗೆ ಎಲ್ಲ ರೀತಿಯಿಂದಲೂ ಸಹಕರಿಸಿದಂತಹ ಎಲ್ಲ ಸಾಧಕರನ್ನ ವಿಶೇಷವಾಗಿ ಗುರುತಿಸಿ ಗೌರವಿಸೋದ್ರ ಜೊತೆಗೆ
ಕಿರು ಗೌರವ ಜಿಲ್ಲಾಧ್ಯಕ್ಷರು ಬರಬೇಕು.
ಸ್ವೀಕಾರ ಮಾಡಬೇಕು ಅಂತ ಕಳಕಳಿಯ ಮನವಿ ಮಾಡ್ತೇವೆ. ಜೋರಾಗಿ ಹೇಳ್ಬೇಕು.
ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ.
ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರೈಯವರಿಗೆ.